ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಕ್ಲಾಸ್ ನಡೀತಾ ಇದೆ. ಒಬ್ಬ ಹುಡುಗ ಪಾಪ ಫ್ರಂಟ್ ಬೆಂಚಲ್ಲಿ ಕೂತಿಯಾನೆ. ಹಿಂದ್ಗಡೆ ಮೂರು ಜನ ಭಾಳ ಮಿಸ್ಚೀವಿಯಸ್ ಸ್ಟೂಡೆಂಟ್ಸು. ಸರಿ, ಅವ್ರೇನು ಮಾಡಿದ್ರು, ಈ ಮುಂದೆ ಕೂತಿದ್ದಾನಲ್ಲ ಹುಡುಗ, ಅವನ ಬೆನ್ನ ಮೇಲೆ I am stupid ಅಂತ ಬರೆದು ಅಂಟಿಸ್ಬಿಟ್ರು. ಅರ್ಥ ಆಯ್ತಲ್ಲ, I am stupid ಅಂತ ಬರೆದು ಅವ್ನ ಬೆನ್ನ ಮೇಲೆ ಅಂಟಿಸ್ಬಿಟ್ರು. ಸುಮ್ಮನೆ ಕುತ್ಕೊಂಡ್ಬಿಟ್ರು. ಪಾಪ ಈ ಹುಡುಗಂಗೆ ಏನು ಗೊತ್ತಿಲ್ಲ, ಹಾಗೆ ದಿನ ಎಲ್ಲ ಓಡಾಡ್ತಾ ಇದ್ದಾನೆ. ಜನ ಎಲ್ಲ ಇವನು ಹಿಂದೆ ಓದ್ತಾರೆ, I am stupid ಅಂತ ನಗ್ತಾರೆ. ಆಯ್ತಲ್ಲ, ಈ ಹುಡುಗಂಗೆ ಯಾಕೆ ನಗ್ತಾ ಇದ್ದಾರೆ ಗೊತ್ತಿಲ್ಲ, ಯಾಕೆಂದ್ರೆ ಫ್ರೆಂಡ್ಸ್ ಗೊತ್ತಲ್ಲ, ಯಾಕ್ರೋ ನಗ್ತಾ ಇದ್ದೀರಾ ಅಂದ್ರೆ ಏನಿಲ್ಲ ಕಣ ಏನಿಲ್ಲ ಕಣ ಹೋಗೋ ಹೋಗೋ ಅಂತ ಕಳಿಸ್ತಾ ಇದ್ದಾರೆ ಅಷ್ಟೇ. ಇಡೀ ದಿನ ಹಂಗೆ ನಗ್ತಾ ಇದ್ದಾರೆ, ಇವನ್ಗೇನು ಗೊತ್ತಿಲ್ಲ, ಇವನ್ ಪಾಡಿಗೆ ಇವ್ನು ಇದಾನ ಅಷ್ಟೇ. ಲಾಸ್ಟ್ ಪೀರಿಯಡ್ ಬಂತು. ಅವತ್ತು ಲಾಸ್ಟ್ ಪೀರಿಯಡ್ ಅಲ್ಲಿ ಮ್ಯಾಥಮೆಟಿಕ್ಸ್. ಸರಿ, ಮ್ಯಾಥ್ಸ್ ಮೇಸ್ಟ್ರು ಬಂದ್ರು, ಒಂದು ಕಷ್ಟದ ಲೆಕ್ಕ ಬೋರ್ಡ್ ಮೇಲೆ ಬರೆದ್ರು. ಬರೆದ್ಬಿಟ್ಟಿದ್ದೀನಿ, ಯಾರು ಸಾಲ್ವ್ ಮಾಡ್ತೀರೋ ಅಂತಂದ್ರು. ಇವನು ಬರ್ದಿದ್, ಇವನು ಮುಂದೆ ಕೂತಿದ್ನಲ್ಲ ಹುಡುಗ ಪಾಪ, ಆ ಸ್ಟುಪಿಡ್ ಅಂತ ಅಂಟಿಸ್ಕೊಂಡಿದ್ನಲ್ಲ, ಈ ಹುಡುಗ ಕೈ ಎದ್ದ, ಸರ್ ನಾನು ಮಾಡ್ತೀನಿ ಸರ್ ಬಾ ಅಂದ್ರು. ಇವನು ಹೋದ, ಆ ಕಷ್ಟದ ಲೆಕ್ಕನ ಬಹಳ ಸುಲಭವಾಗಿ ಸಾಲ್ವ್ ಮಾಡ್ಬಿಟ್ಟ. ಮೇಸ್ಟ್ರಿಗೆ ಬಹಳ ಖುಷಿ ಆಯ್ತು, ಎಲ್ಲ ಚಪ್ಪಾಳೆ ಹೊಡಿರೋ, ಎಂಥ ಕಷ್ಟದ ಲೆಕ್ಕ ಮಾಡ್ದ ನೋಡಿ ಇವನು, ಎಲ್ಲ ಚಪ್ಪಾಳೆ ಹೊಡೆದ್ರು. ಹೊಡೆದು ಈ ಹುಡುಗ ಮುಂದೆ ಬಂದ. ಮೇಸ್ಟ್ರ್ ಕರೆದ್ರೆ, ಬಾಯಿಲಿ ಒಂದು ನಿಮಿಷ, ನಿನ್ ಬೆನ್ ಮೇಲೆ ಏನೋ ಇದೆ, ಬಾಯಿಲಿ ಒಂದು ನಿಮಿಷ. ಸರ್ ಏನಿದೆ ಸರ್ ಏನಿದೆ ಸರ್ ಅಂದ. ಬಾರೋ ಇಲ್ಲಿ ಅಂತ ಅಂದ್ಬಿಟ್ಟು ಆ ಸ್ಟಿಕ್ಕರ್ ತೆಗೆದು ತೋರಿಸಿದ್ರು. ಅಲ್ಲೇನು ಬರ್ದಿದೆ, I am stupid ಅಂತ ಬರ್ದಿದೆ. ಈ ಹುಡುಗಂಗೆ ಅದು ನೋಡ್ತಾ ಇದ್ದಂಗೆ ತುಂಬಾ ಬೇಜಾರಾಗೋಯ್ತು, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಹೇಳ್ದ, ಸರ್ ಯಾರೋ ನೋಡಿ ಸರ್ ಹೆಂಗ್ ಬರೆದು ಬಿಟ್ಟಿದ್ದಾರೆ, ಅಂಟಿಸಿದ್ದಾರೆ, ಅದಕ್ಕೆ ಸರ್ ಬೆಳಗ್ಗೆಯಿಂದ ನಾನು ಎಲ್ಲಿ ಹೋದ್ರೂ ಜನ ನನ್ನ ನೋಡಿ ನಗ್ತಾ ಇದ್ರು ಸರ್, ಎಂಥ ಕೆಲಸ ಆಯ್ತು ನೋಡಿ ಸರ್, ಬೆಳಗ್ಗೆನೇ ನಂಗೆ ಗೊತ್ತಿದ್ರೆ ತೆಗೆದು ಬಿಡ್ತಾ ಇದ್ನಲ್ಲ ಸರ್, ತುಂಬಾ ಅವಮಾನ ಆಗೋಯ್ತು ಸರ್. ಮೇಷ್ಟ್ರು ಹೇಳಿದ್ರು, ಅಯ್ಯೋ ಅಯ್ಯೋ ಬೇಜಾರು ಮಾಡ್ಕೋಬೇಡ ಕಣಪ್ಪ, ಒಂಥರ ಒಳ್ಳೇದಾಯ್ತು, ಯಾಕೆಂದ್ರೆ ಅವರು ನಿನ್ ಬೆನ್ನ ಹಿಂದೆ ಅಂಟಿಸಿದ್ರಲ್ಲ I am stupid ಅಂತ, ನೀನು ಅದನ್ನ ನೋಡಿರ್ಲಿಲ್ಲ. ಬೈ ಚಾನ್ಸು ನೀನೇನಾದ್ರೂ ಅದನ್ನ ನೋಡ್ಕೊಂಡಿದ್ರೆ I am stupid ಅಂತ ಇವ್ರು ಬರ್ದಿದ್ದಾರೆ ಅಂತ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾ ಇದ್ದೆ ಇಷ್ಟೊತ್ತಿಗೆ ಅಂತಂದ್ರೆ, ಇವತ್ತು ಈ ಲೆಕ್ಕ ನೀನ್ ಸಾಲ್ವ್ ಮಾಡಕ್ ಬರ್ತಾನೆ ಇರ್ಲಿಲ್ಲ ಅಲ್ವಾ, ಅಲ್ಲೇ ಕುತ್ಕೊಂಡಿರ್ತಾ ಇದ್ದೆ ಅಷ್ಟೇ ಬೇಜಾರು ಮಾಡ್ಕೊಂಡು. ಆದ್ರಿಂದ ನಿನ್ ಬೆನ್ನಿಂದ ಅವ್ರು ಅಂಟಿಸಿದ್ರಲ್ಲ, ನೀನ್ ನೋಡ್ಲಿಲ್ವಲ್ಲ, ಸಂತೋಷ ಆಯ್ತು ಬಿಡು. ಇನ್ಮೇಲೆ ಯಾರೇ ಈ ರೀತಿ ಬೆನ್ನಿಂದ ಏನಾದ್ರು ಅಂಟಿಸಿದ್ರೆ ನೋಡಕ್ ಹೋಗ್ಬೇಡ, ಬೇರೆ ಅವ್ರಿಗೆ ಹೇಳ್ಬಿಟ್ಟು ಅದನ್ನ ಹರಿದಾಕ್ಬಿಟ್ಟಿದ್ ನೀವೇನೆ ಅಂತ ಅನ್ಬಿಡಿ ಅಷ್ಟೇ. ಸರಿ, ಹುಡುಗನ್ ಖುಷಿ ಆಯ್ತು. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಹೀಗೆ ಅನ್ಸುತ್ತೆ ಅಲ್ವಾ? ಎಷ್ಟೊಂದು ಸರಿ ನಮ್ಮ ಬೆನ್ನ ಹಿಂದೆ ಸಾವಿರಾರು ಜನ ನೂರಾರು ಜನ ಅವ್ರಿಗೆ ಇಷ್ಟ ಬಂದಂಗೆ ಅನ್ಕೊಳ್ತಾ ಇರ್ಬೋದು, ನಮ್ಮನ್ನು ನೋಡಿ ನಗ್ತಾ ಇರ್ಬೋದು. ಅವಾಗ ನಾವೇನು ಮಾಡಬೇಕು ಅಂದರೆ, ಈ ಹುಡುಗ ಇದ್ನಲ್ಲ ಹಾಗೆ ಅದು ಯಾವುದು ನಮಗೆ ಕಾಣಿಸ್ತಾಲೇ ಇಲ್ಲ ಅನ್ನೋ ರೀತಿ ಇದ್ಬಿಡ್ಬೇಕಷ್ಟೆ. ನಾವು ಹೇಗೆ ಇದ್ರೂ ಜನ ಈ ರೀತಿ ತೀಟೆ ಮಾಡ್ತಾರೆ, ಈ ರೀತಿ ನಮ್ಮ ಬೆನ್ನ ಹಿಂದೆ ನಗ್ತಾ ಇರ್ತಾರೆ, ನಮ್ಮನ್ನು ಸಾಧ್ಯವಾದಷ್ಟು ಕುಗ್ಗಿಸೋಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದ್ರಿಂದ ನಮ್ಮ ಬೆನ್ನ ಹಿಂದೆ ಯಾರಾದರೂ ಆಡ್ಕೊಂಡು ನಗ್ತಾ ಇದ್ದಾರೆ ಅಂತಂದ್ರೆ ನಾವು ನಮ್ಮ ಬೆನ್ನ ಹಿಂದೆ ತಿರುಗಿ ನೋಡೋದು ಬೇಡ ಅಷ್ಟೇ. ಯಾಕೆಂದ್ರೆ ನಮ್ಮ ಬೆನ್ನು ನಮಗೆ ಕಾಣಲ್ವಲ್ಲ, ನಗ್ತಾ ಇದ್ದಾರೆ, ಅವ್ರ ಹಲ್ಲು ನಮಗೆ ಕಾಣಿಸ್ತಾ ಇದೆ ಅಂತ ನಾವು ನಕ್ಬಿಡೋಣ, ಸಂತೋಷವಾಗಿರೋಣ. ಬೆನ್ನ ಹಿಂದೆ ಆಡಿಕೊಂಡು ನಗ್ತಾ ಇರೋರ್ನ ಜಸ್ಟ್ ಇಗ್ನೋರ್ ಮಾಡೋಣ ಅಷ್ಟೇ. ಅವಾಗಷ್ಟೇ ನಾವು ಸಂತೋಷವಾಗಿರೋಕೆ ಸಾಧ್ಯ ಅಲ್ವಾ ಸ್ನೇಹಿತರೆ? Thank you so much for listening. Thank you.